ಸಿ ಟಿ ರವಿಯವರು ಹಿರಿಯ ರಾಜಕಾರಣಿಗಳು. ಮೋಸ್ಟ್ಲಿ ಯಾಕೆ ಅವ್ರು ಇಂಥ ಹೇಳಿಕೆ ಕೊಡ್ತಾರೋ ಗೊತ್ತಿಲ್ಲ. ಏನು ದೀಪಾವಳಿಯಲ್ಲಿ ನಮ್ಮ ಸರ್ಕಾರ ಬಿದ್ದೋಗ್ಬಿಟ್ರೆ ಪಟಾಕಿ ಹೊಡೆಯೋಣ ಅಂತಿದ್ದಾರೇನೋ ಅವರು. ಅದು ಸಾಧ್ಯ ಆಗದೇ ಇರೋದು. ಮುಂದಿನ 10-20 ವರ್ಷಗಳ ಕಾಲ ಪ್ರತಿ ದೀಪಾವಳಿಗೂ ಕಾಂಗ್ರೆಸ್ ಅವರೇ ಪಟಾಕಿ ಹೊಡಿತೀವಿ. ಇದು ಸಿ ಟಿ ರವಿ ಅವರಿಗೆ ದಯವಿಟ್ಟು ಗೊತ್ತಿರಬೇಕು. ಯಾವ ಬೇಸಿಸ್ ಮೇಲೆ ಹಂಗಾದರೆ ಅವರು ಸರ್ಕಾರ ಬೀಳ್ಸೋಕ್ಕೆ ಪ್ರಯತ್ನ ಪಡ್ತಿದ್ದಾರಾ? ಸಿ ಟಿ ರವಿ ಅವರಿಗೆ ಪ್ರಜಾಪ್ರಭುತ್ವದ ಮೇಲೆ ಗೌರವ ಇಲ್ವಾ? ಮೋಸ್ಟ್ಲಿ ಇಂಥ ಹೇಳಿಕೆ ಕೊಡೋದು ನಿಲ್ಲಿಸಿ ಅಂತ ನಾನು ಸಿ ಟಿ ರವಿ ಅವ್ರಿಗೆ ಹೇಳಕ್ಕೆ ಬಯಸ್ತೇನೆ ಸರ್.
ಸರ್, ಬಿಜೆಪಿ ನಾಯಕರು ಪದೇ ಪದೇ ಈ ರೀತಿ ಹೇಳಿಕೆ ಯಾಕೆ ಕೊಡ್ತಾ ಇದ್ದಾರೆ?
ಅವರು ಪ್ರಯತ್ನ ಪಡ್ತಿದ್ದಾರೆ ಹಿಂಗೆಲ್ಲ ಸರ್ಕಾರನ ಡಿಸ್ಟೆಬಿಲೈಸ್ ಮಾಡೋಕ್ಕಾಗತ್ತಾ ಅಂತ. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರೆ ಮುಖ್ಯಮಂತ್ರಿಗಳಾಗಿರ್ತಾರೆ. ಸರ್ಕಾರನ ಯಾವುದೇ ಕಾರಣಕ್ಕೆ ಇವ್ರ ಕೈಯಲ್ಲಿ ಅಲುಗಾಡ್ಸೋಕ್ಕಾಗೋದಿಲ್ಲ. 136 ಜನ ಇರ್ತಕ್ಕಂಥ ಸರ್ಕಾರನ ಇವ್ರು ಅಷ್ಟು ಸುಲಭವಾಗಿ ಕದಲ್ಸೋಕ್ಕಾಗುತ್ತಾ? ಪಾಪ ಏನೇನೋ ಕೇಂದ್ರ BJPಯವರು ತಲೆಗೆಡ್ಸ್ಕೊಂಡು ಏನೇನೋ ಷಡ್ಯಂತ್ರ ಮಾಡ್ತಿದ್ದಾರೆ. ಅದು ಯಾವುದಕ್ಕೂ ನಮ್ಮ ಶಾಸಕರು ಬಲಿಯಾಗಲ್ಲ. ನಮ್ಮ ಸರ್ಕಾರ ಸ್ಥಿರವಾಗಿದೆ. ನಾವು 5 ವರ್ಷನೂ ಆಡಳಿತ ಕೊಡ್ತೀವಿ ಸರ್.
ಸರ್, ಮೊನ್ನೆ ದಿಶಾ ಕಮಿಟಿ ಸಭೆಯಲ್ಲಿ ಇಲ್ಲಿ MP ಅವರಿಗೆ.